ಹಾಯ್, ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು ಪೃಥ್ವಿ ಯೂಟ್ಯೂಬ್ ಚಾನಲ್. ಫ್ರೆಂಡ್ಸ್, ನನ್ನ ಚಾನಲ್ಗೆ ಎಲ್ಲರೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಕರ್ನಾಟಕ ಸರ್ಕಾರದ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಖಾಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಇಲ್ಲಿ SLC, PUC, degree, diploma, GNM ಹಾಗೂ ನರ್ಸಿಂಗ್, ಇನ್ನೂ ಅನೇಕ ಬೇರೆ ಬೇರೆ ಹುದ್ದೆ ಕರೆದಿದ್ದಾರೆ. ಇದು DHWS ನೇಮಕಾತಿಯಾಗಿದೆ. ಇದು ಮೈಸೂರಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಇಲ್ಲಿ ಯಾರು ಅನುಸರಿಸಬೇಕು, ಏನು ಮಾಹಿತಿ ಬಂದು ನೋಡೋಣ. ಇದು ವೈದ್ಯಕೀಯ ಮತ್ತು ನರ್ಸಿಂಗ್ ಅಧಿಕಾರಿ ಹುದ್ದೆಗಳಾಗಿವೆ. ಸ್ಯಾಲರಿ ಕೂಡ ಅದು ಏನು ಮಾಹಿತಿ ಕೊಟ್ಟಿದ್ದಾರೆ ನೋಡೋಣ. ಈ ಹುದ್ದೆಯಲ್ಲಿ ಈ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಅವ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡ್ಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬರ್ತವೆ. ಹೊಸ ಹೊಸ ಉದ್ಯೋಗ ಮಾಹಿತಿ ಕೂಡ ಇರುತ್ತೆ. ಓಕೆ ಫ್ರೆಂಡ್ಸ್, ಇಲ್ಲಿ ಮಾಹಿತಿ ಏನು ಕೊಟ್ಟಿದ್ದಾರೆ ಅಂದರೆ, ಕರ್ನಾಟಕ ಸರ್ಕಾರದ ಜಿಲ್ಲಾ ಮತ್ತು ಆರೋಗ್ಯ ಕುಟುಂಬ ಕಲ್ಯಾಣ ಸಂಘದ ನೇಮಕಾತಿಯಾಗಿದೆ. ಮೈಸೂರಲ್ಲಿರ್ತಕ್ಕಂಥ ಹುದ್ದೆಗಳಾಗಿದ್ದು, ವೈದ್ಯಕೀಯ ಹಾಗೂ ನರ್ಸಿಂಗ್ ಅಧಿಕಾರಿ ಹುದ್ದೆಗಳಾಗಿ ಒಟ್ಟು 67 ಹುದ್ದೆ ಖಾಲಿ ಕೊಟ್ಟಿದ್ದಾರೆ. ಅರವಳಿಕೆ ತಜ್ಞರು, ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರು, ಶಿಶು ವೈದ್ಯರು, OT ತಂತ್ರಜ್ಞ, ತಾಲೂಕು ಆಶಾ ಮಾರ್ಗದರ್ಶಕರು, ಪ್ರಯೋಗಶಾಲಾ ತಂತ್ರಜ್ಞರು, ನರ್ಸಿಂಗ್ ಅಧಿಕಾರಿಗಳು, ದಂತ ಶಸ್ತ್ರಚಿಕಿತ್ಸಕರು, ವೈದ್ಯರು, ವೈದ್ಯಕೀಯ ಅಧಿಕಾರಿಗಳು, ಸಲಹೆಗಾರರು, ಆಮೇಲೆ ಸಾಂಕ್ರಾಮಿಕ ರೋಗಶಾಸ್ತ್ರಜ್ಞರು, ಪ್ರಾಥಮಿಕ ಆರೋಗ್ಯ ರಕ್ಷಣಾ ಅಧಿಕಾರಿಗಳು, ಆರೋಗ್ಯ ನಿರೀಕ್ಷಕರು, ಹಿರಿಯ ವೈದ್ಯಕೀಯ ಅಧಿಕಾರಿಗಳು, ಕ್ಷಯರೋಗಿ ಆರೋಗ್ಯ ಸಂದರ್ಶಕರು, ಈ ರೀತಿ ಹಲವಾರು ಹುದ್ದೆ ಕೊಟ್ಟಿದ್ದಾರೆ. ಈ ಹುದ್ದೆಗಳು ಶೈಕ್ಷಣಿಕ ಅರ್ಹತೆ ಬಂದ್ಬಿಟ್ಟು 10ನೇ ತರಗತಿ, 12ನೇ ತರಗತಿ, diploma, GNM, ANM, MPW, diploma, DMLT, MLT, BSc, BDS ಪದವಿ, DCH ಹಾಗೂ DA, MBBS, MPH, DNB, MD ಆದವರು ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಆಯಾ ಹುದ್ದೆಗೆ ಸಂಬಂಧಪಟ್ಟಂತೆ ಹುದ್ದೆಗೆ ಅನುಗುಣವಾಗಿ ಸ್ಯಾಲರಿ, ಇದು ಎಜುಕೇಷನ್ ಕೂಡ ಬೇರೆ ಬೇರೆ ಇರುತ್ತದೆ. ಇಲ್ಲಿ ವಯೋಮಿತಿ ಬಂದ್ಬಿಟ್ಟು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಂಘದ ನಿಯಮ ಪ್ರಕಾರ ವಯೋಮಿತಿ ಇರುತ್ತದೆ. ಇನ್ನೊಂದು ಗುಡ್ ನ್ಯೂಸ್ ಏನಪ್ಪ ಅಂದರೆ, ಈ ಹುದ್ದೆಗೆ ಯಾವುದೇ ರೀತಿ ಅರ್ಜಿ ಶುಲ್ಕ ಇರುವುದಿಲ್ಲ ಅಥವಾ ಉಚಿತ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ. ಹಾಗೂ ಆಯ್ಕೆ ಪ್ರಕ್ರಿಯೆಯಲ್ಲಿ ನೇರ ಸಂದರ್ಶನ ಮೂಲಕ ಇರ್ತಕ್ಕಂಥ ನೇಮಕಾತಿಗಳಾಗಿದೆ. ಯಾವುದೇ ಎಕ್ಸಾಮ್ ಇರಲ್ಲ, ನೇರ ಸಂದರ್ಶನ ಮೂಲಕ ಇರ್ತಕ್ಕಂಥ ನೇಮಕಾತಿಯಾಗಿದೆ. ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಹಾಗೂ ಡೇಟ್ ಏನಿದೆ ಅಂದರೆ, ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ 19/1/2026ರಿಂದ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ. ಅರ್ಜಿ ಸಲ್ಲಿಸುವ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವ ಲಾಸ್ಟ್ ಡೇಟು 27 ಜನವರಿ 2026 ಆಗಿದೆ. ಅಷ್ಟೇ ತಾವು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ. ಇವಾಗ ಅಫಿಷಿಯಲ್ ವೆಬ್ಸೈಟ್ ಹೋಗಿ PDF ಮತ್ತು ಅರ್ಜಿ ಹೇಗೆ ಸಲ್ಲಿಸಬೇಕು ಅಂತ ಮಾಹಿತಿ ನೋಡ್ಕೊಂಡು ಬರೋಣ. ಈ ವಿಡಿಯೋನ ಸ್ಕಿಪ್ ಮಾಡಿ ನೋಡಿ. ಫ್ರೆಂಡ್ಸ್, ಅದು ಮೇನ್ ಇದು ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿಂದ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಮೈಸೂರು ಜಿಲ್ಲಾ ವೆಬ್ಸೈಟ್ ಆಗಿದೆ. ಇಲ್ಲಿ NHM ಅಡಿ ಇಲ್ಲಿ ವಿವಿಧ ಹುದ್ದೆ ನೇಮಕಾತಿ ಕೊಟ್ಟಿದ್ದಾರೆ. ಇಲ್ಲಿ ಕ್ಲಿಕ್ ಮಾಡಿದಾಗ ಈ ರೀತಿ ಪೇಜ್ ಬರುತ್ತೆ. ಇದು ನೋಡ್ಕೋಬಹುದು. NHM ಅಡಿಯಲ್ಲಿ ವಿವಿಧ ಹುದ್ದೆ ನೇಮಕಾತಿ ಕೊಟ್ಟಿದ್ದಾರೆ. ಕ್ಲಿಕ್ ಅಪ್ಲೈ ಕೊಟ್ಟಿದ್ದಾರೆ. ಇಲ್ಲಿ ಡೇಟ್ ಕೊಟ್ಟಿದ್ದಾರೆ, 19/1/2026ರಿಂದ 27/1/2026 ಲಾಸ್ಟ್ ಕೊಡ್ತಾರೆ. ಇಲ್ಲಿ PDF ಕೊಟ್ಟಿದ್ದಾರೆ. ಇದೇ ಕ್ಲಿಕ್ ಮಾಡಿದಾಗ ಈ ರೀತಿ PDF ಬರ್ತಿದೆ. ನೋಡ್ಕೋಬೋದು. PDF ಏನು ಮಾಹಿತಿ ಕೊಟ್ಟಿದ್ದಾರೆ ಅಂದರೆ, ಕರ್ನಾಟಕ ಸರ್ಕಾರ ಕೊಟ್ಟಿದ್ದಾರೆ. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೊಸೈಟಿ, ಮೈಸೂರು ಕೊಟ್ಟಿದ್ದಾರೆ. ಡೇಟು 16/1/2026 ಆಗಿದೆ. ಇಲ್ಲಿ ಯಾರಿಗೆ ಕೆಲಸ ಕೊಟ್ಟಿದ್ದಾರೆ. ವಿಷಯ ಬಂದ್ಬಿಟ್ಟು ರಾಷ್ಟ್ರೀಯ ಆರೋಗ್ಯ ಅಭಿಯಾನದಲ್ಲಿ ಖಾಲಿ ಇರುವ ವಿವಿಧ ವೃಂದದ ಹುದ್ದೆಗಳನ್ನು ಗುತ್ತಿಗೆ ಆಧಾರದ ಮೇಲೆ ನೇಮಕಾತಿ ಪ್ರಕ್ರಿಯೆಯನ್ನು ಕೈಗೊಳ್ಳಲು NIC ವೆಬ್ಸೈಟ್ನಲ್ಲಿ ಅರ್ಜಿ ಆಹ್ವಾನಿಸಿದ್ದಾರೆ. ಇಲ್ಲಿ ಖಾಲಿ ಕಾಂಟ್ರಾಕ್ಟ್ ಬೇಸ್ ಜಾಬ್ ಆಗಿವೆ, ಪರ್ಮನೆಂಟ್ ಜಾಬ್ ಅಲ್ಲ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಯೋಜನೆಯಲ್ಲಿ ಮೈಸೂರು ಜಿಲ್ಲೆಯಲ್ಲಿ ವಿವಿಧ ಕಾರ್ಯಕ್ರಮದಲ್ಲಿ ಖಾಲಿ ಇರುವ ಹುದ್ದೆಗಳನ್ನು ಗುತ್ತಿಗೆ ಆಧಾರದ ಮೇಲೆ ನೇಮಕಾತಿ ಮಾಡಿಕೊಳ್ಳಲು 19/1/2026ರಿಂದ 27/1/2026ರವರೆಗೆ ಅರ್ಜಿಯನ್ನು ಆನ್ಲೈನ್ ಮೂಲಕ ಕೊಟ್ಟಿದ್ದಾರೆ. ಕೆಳಗಡೆ ಜಾಬ್ ಡೀಟೇಲ್ಸ್ ಕೊಟ್ಟಿದ್ದಾರೆ, ಅದನ್ನು ಪೇಜ್ ರೊಟೇಟ್ ಮಾಡೋಣ ಇವಾಗ. ಇಲ್ಲಿ ನೋಡಿ, ಈ ರೀತಿ ಪೇಜ್ ಕೊಟ್ಟಿದ್ದಾರೆ. ಇಲ್ಲಿ ಏನು ಮಾಹಿತಿ ಬಂದಿದೆ ಅಂದರೆ ಕರ್ನಾಟಕ ಸರ್ಕಾರ ಅಂತ ಕೊಟ್ಟಿದ್ದಾರೆ. ಕರ್ನಾಟಕ ಸರ್ಕಾರ. ಇಲ್ಲಿ ಹುದ್ದೆಗಳ ಹೆಸರು, ಹುದ್ದೆಗಳ ಸಂಖ್ಯೆ, ಕಾರ್ಯಕ್ರಮ, ವಿದ್ಯಾರ್ಹತೆ ಮತ್ತು ಅನುಭವ ಕೇಳಿದ್ದಾರೆ. ಸ್ವಲ್ಪ ಡೌನ್ ಮಾಡಿ ಪೇಜ್. ಮೊದಲನೇದಾಗಿ ಅರವಳಿಕೆ ತಜ್ಞರು ಎರಡು ಹುದ್ದೆ ಕೊಟ್ಟಿದ್ದಾರೆ. DA DNB pass ಆಗಿರಬೇಕು, ಕರ್ನಾಟಕ ಮೆಡಿಕಲ್ ಕೌನ್ಸಿಲ್ ಅಂದರೆ ನೋಂದಾಯಿಸಿ ಕೊಟ್ಟಿದ್ದಾರೆ. ಪ್ರಸೂತಿ ಸ್ತ್ರೀರೋಗ ತಜ್ಞರು ಇಲ್ಲಿ ಒಂದು ಹುದ್ದೆ ಖಾಲಿ ಇದೆ. ಇದು ಸೇಮ್ ಎಜುಕೇಷನ್ ಆಗಿರಬೇಕು. ಮಕ್ಕಳ ತಜ್ಞರು ಎರಡು ಹುದ್ದೆ ಖಾಲಿವೆ. DCH DNB paramedics ಆಗಿರಬೇಕು, ಅವರು ಅಪ್ಲೈ ಮಾಡಬೇಕಾಗುತ್ತೆ. OT technicians ಬಂತು ಒಂದು ಪೋಸ್ಟ್ ಖಾಲಿ ಇದೆ. ಮಾನ್ಯತೆ ಪಡೆದ ಮಂಡಳಿಯಿಂದ ಅಥವಾ ಸರ್ಕಾರಿ ಮಾನ್ಯತೆ ಪಡೆದ ಸಂಸ್ಥೆಯಿಂದ ಡಿಪ್ಲೊಮಾ ಇನ್ ಆಪರೇಷನ್ ಥಿಯೇಟರ್ದಲ್ಲಿ ತಂತ್ರಜ್ಞ ಉತ್ತೀರ್ಣ ಆಗಿರಬೇಕು, ಅವರು ಅಪ್ಲೈ ಮಾಡಬಹುದು. ವಯೋಮಿತಿ ಇಲ್ಲಿ 45 ಅಂತ ಕೊಟ್ಟಿದ್ದಾರೆ. ಇನ್ನು ತಾಲೂಕು ಆಶಾ ಮೆಂಟರ್ ಬಂದ್ಬಿಟ್ಟು ಒಂದು ಹುದ್ದೆ ಖಾಲಿ ಇದೆ. GNM, ANM, BSc nursing ಆಗಿರಬೇಕು ಅಥವಾ public health diploma social work ಸೋಷಿಯಲ್ದಲ್ಲಿ ಸೈನ್ಸ್ನಲ್ಲಿ ಪದವಿಯನ್ನು ಸ್ನಾತಕೋತ್ತರ ಪದವಿ ಪಾಸ್ ಆಗಿರಬೇಕು ಕೊಟ್ಟಿದ್ದಾರೆ. 2ರಿಂದ 3 ವರ್ಷಗಳ ಸೇವಾ ತರಬೇತಿ ಕೊಟ್ಟಿದ್ದಾರೆ. 50 ವರ್ಷ ವಯೋಮಿತಿ ಕೊಟ್ಟಿದ್ದಾರೆ. ಹಾಗೂ ಪ್ರಯೋಗಶಾಲಾ ತಂತ್ರಜ್ಞರು ಎರಡು ಹುದ್ದೆ ಖಾಲಿವೆ. ಇಲ್ಲಿ ಅವರು ರಕ್ತ ಸಂಗ್ರಹ ವರ್ಕ್ ಮಾಡೋ ಪೋಸ್ಟ್ ಕೊಟ್ಟಿದ್ದಾರೆ. ಪರವಾನಗಿ ಇದು ಎರಡೂ ಸೇಮ್ ಆಗಿದೆ. ಇದು 10+2 ಅಂತ ಕೊಟ್ಟಿದ್ದಾರೆ. ಪ್ರಯೋಗಶಾಲಾ ತಂತ್ರಜ್ಞರು 10+2 ಆಗಿರಬೇಕು. ವೈದ್ಯಕೀಯ ಪ್ರಯೋಗಶಾಲಾ ತಂತ್ರಜ್ಞರ DMLT ಅಥವಾ ಟ್ರಾನ್ಸ್ಫ್ಯೂಷನ್ ಮೆಡಿಸಿನ್ ಅಥವಾ ಬ್ಲಡ್ ಬ್ಯಾಂಕ್ನಲ್ಲಿ ಕೆಲಸ ಮಾಡಬೇಕಂದ್ರೆ ಅವರಿಗೆ ಅನುಭವ ಕೂಡ ಕೇಳಿದ್ದಾರೆ. ಈ ರೀತಿ ಇದ್ದರೆ ಅಪ್ಲೈ ಮಾಡ್ಬೋದು. ಇನ್ನು ನರ್ಸಿಂಗ್ ಹುದ್ದೆ ಬಂತು, 12 ಹುದ್ದೆ ಖಾಲಿ ಇದೆ. ಮಾನ್ಯತೆ ಪಡೆದ ಸಂಸ್ಥೆಯಿಂದ GNM, BSc nursing ಪದವಿ ಹೊಂದಿರಬೇಕು. 45 ಏಜ್ ಕೊಟ್ಟಿದ್ದಾರೆ, ಅವರು ಅಪ್ಲೈ ಮಾಡೋದು. ಶುಶ್ರೂಷಕ ಅಧಿಕಾರಿ ನರ್ಸಿಂಗ್ ಆಫೀಸರ್ ಬಂದ್ಬಿಟ್ಟು ಇಲ್ಲಿ ICH DH D HDU ಅಂತ ಕೊಟ್ಟಿದ್ದಾರೆ. ಇವರು MSc BSc nursing diploma ಇರಬೇಕು. ಅವರು 2 ವರ್ಷಗಳ ಅನುಭವ ಕೂಡ ಕೇಳಿದ್ದಾರೆ, ಅವರು ಅಪ್ಲೈ ಮಾಡೋದು. ವಯೋಮಿತಿ 45 ಕೊಟ್ಟಿದ್ದಾರೆ. ದಂತ ಶಸ್ತ್ರಚಿಕಿತ್ಸಕರು ಆರು ಹುದ್ದೆ ಖಾಲಿವೆ. ಇವರು ಭಾರತೀಯ ದಂತ ಮಂಡಳಿಯಿಂದ ಮಾನ್ಯತೆ ಪಡೆದ ಸಂಸ್ಥೆಯಿಂದ BDS ಪದವಿ ಹೊಂದಿರಬೇಕು. ಆಸ್ಪತ್ರೆ ಸಂಸ್ಥೆಗಳಲ್ಲಿ ಕನಿಷ್ಠ 2 ವರ್ಷಗಳ ಸೇವಾ ಅನುಭವ ಹೊಂದಿರಬೇಕು ಕೊಟ್ಟಿದ್ದಾರೆ. ವಯೋಮಿತಿ 40 ವರ್ಷ ಕೊಟ್ಟಿದ್ದಾರೆ. ಫಿಸಿಷಿಯನ್ ಬಂದ್ಬಿಟ್ಟು MBBS MD ವಿದ್ಯಾರ್ಥಿ ಹೊಂದಿರಬೇಕು, 3 ವರ್ಷಗಳ ಸೇವಾ ಅನುಭವ ಹೊಂದಿರಬೇಕು. ಮೆಡಿಕಲ್ ಇಲ್ಲಿ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದಾರೆ. ಇದನ್ನೆಲ್ಲ ಡಾಕ್ಯುಮೆಂಟ್ ನಿಮ್ಮ ಹತ್ರ ಇರಬೇಕಾಗುತ್ತೆ. Self attested passport size photo, SLC marks card, extension qualification, semester ಇರಬೇಕಾಗುತ್ತೆ, ವರ್ಕ್ ಎಕ್ಸ್ಪೀರಿಯನ್ಸು ಇವೆಲ್ಲ ನಿಮ್ಮ ಹತ್ರ PDF ಮತ್ತು JPG format scan ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಬಂದರೆ ಅಪ್ಲಿಕೇಶನ್ ಡೀಟೇಲ್ಸ್ ಕೊಟ್ಟಿದ್ದಾರೆ. ಮೊದಲನೇದಾಗಿ ಮೈಸೂರು ಅಂತ ತಗೊಳ್ಳಿ, ಓಕೆ ಕೊಡಿ, ಡೇಟ್ ಬಂದಿರುತ್ತೆ. ಇಲ್ಲಿ ನೀವು ಯಾವುದೇ ಅಪ್ಲೈ ಮಾಡ್ತಾರೋ ಅದನ್ನು ತೊಗೊಂಡು ನೋಡ್ಕೋಬೇಕಾಗತ್ತೆ.
ಎಕ್ಸಾಂಪಲ್ ಆಗಿ ತೋರಿಸೋಣ ಆಶಾ ಅಂತ. ಈ ರೀತಿ ಆಶಾ ಸೂಪರ್ವೈಸರ್ ಬಂದಿರುತ್ತೆ. ಕ್ಲಿಕ್ ಮಾಡಿ. ಅಪ್ಲಿಕೇಶನ್ ನೇಮ್ ಹಾಕಿ, ನಿಮ್ಮ ಹಸ್ಬೆಂಡ್ ನೇಮ್ ಹಾಕಿ, ಫಾದರ್ ಅಥವಾ ಹಸ್ಬೆಂಡ್ ನೇಮು, ಕ್ಯಾಟಗರಿ, ನೀವು ಯಾವ ಕ್ಯಾಟಗರಿಯಿಂದ ಅಪ್ಲೈ ಮಾಡ್ತೀರ ಅದನ್ನ ಹಾಕಿ. ಜೆಂಡರ್ ಮೇಲ್ ಇದ್ದು ಫಿಮೇಲ್ ಇದೆ, ಫಿಮೇಲ್ ಹಾಕಿ. ನಿಮ್ಮ SSLC master ಯಾವ ರೀತಿ ಡೇಟಾ ಬರುತ್ತೆ, ಆ ರೀತಿ ಡೇಟ್ ಆಫ್ ಬರ್ತ್ ಹಾಕಿ ಇಲ್ಲಿ. ಆಮೇಲೆ details of corresponding, mobile number, email ID, state name Karnataka ಅಂತ ಕೊಡಿ. ಕರ್ನಾಟಕ ಹಾಕಿ. ನಿಮ್ಮ ಡಿಸ್ಟಿಕ್ ಯಾವುದು, ಆ ಡಿಸ್ಟಿಕ್ ಅಂತ ಅಪ್ಲೈ ಮಾಡಿದ್ರೆ ಅದನ್ನು ಹಾಕಿ. ಅಡ್ರೆಸ್ ಹಾಕಿ. ನಿಮ್ಮ ಆಧಾರ್ ಕಾರ್ಡ್ ಯಾವ ರೀತಿ ಇರುತ್ತೆ ಆ ರೀತಿ ಅಡ್ರೆಸ್ಸನ್ನು ಹಾಕಿ. ಅಲ್ಲಿ ಪಿನ್ ಕೋಡ್ ಕೂಡ ಹಾಕಬೇಕಾಗುತ್ತೆ. ಕ್ವಾಲಿಫಿಕೇಶನ್ ಕೊಟ್ಟಿದ್ದಾರೆ. ಏನೋ ಇಲ್ಲಿ ಈ ಹುದ್ದೆಗೆ ಸಂಬಂಧಪಟ್ಟಂತೆ ಏನಾಗುತ್ತೆ, ಜನರಲ್ ನರ್ಸಿಂಗ್ ಆ್ಯಂಡ್ ಮಾಡಿಫೈ GNM ಆಗಿರಬೇಕು, BSc nursing ಆಗಿರಬೇಕು ಅಥವಾ ANM ಆಗಿರಬೇಕು, ಡಿಪ್ಲೊಮಾ ಇನ್ ಪಬ್ಲಿಕ್ ಹೆಲ್ತ್ ಅಂತ ಕೊಟ್ಟಿದ್ದಾರೆ. ಇದ್ರಲ್ಲಿ ಯಾರೋ ಒಂದು ನಿಮ್ಗೆ ಯಾವ ತೆಗೆದು ಅಂತ ಒಂದು ಮಾರ್ಕ್ಸ್ ಇದೆ, ಮಾರ್ಕ್ಸ್ ಹಾಕಿ. CGPA ಹಾಕಿ. ಮಾರ್ಕ್ಸ್ ಇದ್ರೆ ಇಲ್ಲಿ ಮ್ಯಾಕ್ಸಿಮಮ್ ಮಾರ್ಕ್ಸು, ಆಪ್ಟೇನ್ಡ್ ಮಾರ್ಕ್ಸು, ಪರ್ಸೆಂಟೇಜ್ ಆಟೋಮೆಟಿಕ್ ಬರುತ್ತೆ. ಆಮೇಲೆ ಸರ್ಟಿಫಿಕೇಟ್ ಆ್ಯಂಡ್ ಅದರ್ ಡೀಟೇಲ್ಸ್ ಕೇಳಿದ್ದಾರೆ. ಇಲ್ಲಿ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ, ಎಷ್ಟು ಮಂತ್ ಆಗಿದೆ ಅದು ಆಗುತ್ತೆ. "Did you register yourself Karnataka nursing" ಅಂತ ಕೇಳಿದರೆ ಎಸ್ ಇದ್ರೆ ಎಸ್ ಹಾಕಿ, ಯಾರು ಮತ್ತೆ ಎಸ್ ಹಾಕಬೇಕಾಗುತ್ತೆ. Do you have priority computers ಕೇಳಿದ್ರೆ ಎಸ್ ಇದ್ರೆ ಎಸ್ ಹಾಕಿ, ನೋ ಹಾಕಿ. ಕನ್ನಡ ಮೀಡಿಯಮ್ ಅಂತ ಎಸ್ ಹಾಕಿ. ಆಮೇಲೆ ಫಿಸಿಕಲ್ ಹ್ಯಾಂಡಿಕ್ಯಾಪ್ ಇದ್ರೆ ಎಸ್ ಅಂತ ನೋ ಹಾಕಿ. ನೀವು ರೂರಲ್ ಇದ್ರೆ ಎಸ್ ಅಥವಾ ನೋ ಹಾಕ್ಬೋದು. ಆಮೇಲೆ ಪ್ರಾಜೆಕ್ಟ್ ಸಪ್ರೇಟ್ ಯೋಜನೆ ಇದ್ರೆ ಎಸ್ ಅಥವಾ ಹಾಕಿ, ನೋ ಹಾಕಿ. ಎಕ್ಸರ್ಸ್ ಇದ್ರೆ ಎಸ್ ಅಥವಾ ನೋ ಹಾಕಿ. ವಕೀಲ್ ಡಿಕ್ಲೇಷನ್ ಕೊಟ್ಟಿದ್ರೆ ಡಿಕ್ಲೇಷನ್ ಅಗ್ರಿ ಟಿಕ್ ಮಾಡ್ಕೊಂಡು ಇದು ವರ್ಡ್ ಕ್ಯಾಪ್ಚಾ ಇರುತ್ತೆ, ಈ ಬಾಕ್ಸಲ್ಲಿ ಹಾಕಿ ಸಬ್ಮಿಟ್ ಅಂತ ಕೊಡಬೇಕಾಗುತ್ತೆ. ಸಬ್ಮಿಟ್ ಅಂತ ಕೊಟ್ಟ ನಂತರ ನೆಕ್ಸ್ಟ್ ಪೇಜ್ ಮುಂದೆ ಹೋಗುತ್ತೆ. ಅಲ್ಲಿ ಪೇಜ್ ಹೋದ ನಂತರ ಇಮೇಲ್ ಕೊಟ್ಟಿರ್ತಕ್ಕಂಥ ಎಲ್ಲ ಡಾಕ್ಯುಮೆಂಟನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಅಪ್ಲೋಡ್ ಮಾಡಿ ಸಬ್ಮಿಟ್ ಮಾಡಿ. ಯಾವುದೇ ರೀತಿ ಫೀ ಇರೋದಿಲ್ಲ. ತಾವು ನಿಮ್ಮ ಮೊಬೈಲ್ ಫೋನ್ ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಒಂದ್ಸಾರಿ PDF ಓದ್ಕೊಂಡು ಆಮೇಲೆ ಅರ್ಜಿ ಸಲ್ಲಿಸಿ. ಇದು ಕಾಂಟ್ರಾಕ್ಟ್ ಬೇಸ್ ಇರ್ತಕ್ಕಂಥ ಜಾಬ್ ಆಗಿದೆ. ಇಂಟ್ರೆಸ್ಟ್ ಇದ್ರೆ ಮಾತ್ರ ಅರ್ಜಿಯನ್ನು ಸಲ್ಲಿಸಬಹುದು. ಒಂದ್ಸಾರಿ PDF ಓದ್ಕೊಂಡು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ. ಅಪ್ಲೈ ಲಿಂಕನ್ನು, PDF ಲಿಂಕನ್ನು, ಇದು ಮೇನ್ ವೆಬ್ಸೈಟ್ ಲಿಂಕನ್ನು, ಈ ವೆಬ್ಸೈಟ್ ಲಿಂಕನ್ನು ಇಲ್ಲಿ ವಿಡಿಯೋ ಕಡೆ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಇದು ಒಂದ್ಸರಿ ಚೆಕ್. ಇಲ್ಲಿ PDF, ಇದು ಅಪ್ಲೈ ಲಿಂಕ್ ಇದೆ, ಇಲ್ಲಿ PDF ಇದೆ. ಒಂದ್ಸರಿ ನೋಡ್ಕೊಂಡು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ. ತಮಗೆ ಈ ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡಿದ್ರೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.